ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಎಲ್ಲ ಯೂಟ್ಯೂಬರ್ಸ್ಗೂ ಕೆಲವೊಂದು ಮಾಧ್ಯಮಗಳಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆ ನಿಜ, ಆದರೆ ಧರ್ಮಸ್ಥಳಕ್ಕೆ ಸ್ವತಂತ್ರ ಬಂದಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಕೆಲವೊಂದು ಮಾಧ್ಯಮದವರೆಲ್ಲ ಹೇಳ್ತಾ ಇದ್ದಾರೆ. ನಮಗೆ ಕೂಡ ಅನಿಸುತ್ತೆ ಅಲ್ಲಿನ ಸ್ವತಂತ್ರವಾಗಿ ಇರ್ತಾ ಇರ್ತಕ್ಕಂಥದ್ದು ನಡೀತಾ ಇಲ್ಲ. ನೋಡಿ, ಮೊನ್ನೆ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದರು, ವಿತಿನ್ ಡೇಸಲ್ಲಿ
ರಾಷ್ಟ್ರ ರಕ್ಷಣಾ ಪಡೆ ಅಂತೆ ಫೋನ್ ಪೇ ತಂಡ. ಆ ಇದ್ರ ರೂವಾರಿ ಬಂದ್ಬಿಟ್ಟು ಅವನು ಕೆರೆ ಅವು ಪಿಂಪು ಪುನೀತ್ ಕೆರೆ ಅವು. ಇದೇ ಜನರನ್ನ ಮೈಂಡ್ ನ ಅವರು ವಾಶ್ ಮಾಡೋದು. ನಾವೇನ್ ಹೇಳ್ತೀವಿ, ನಾನು ನೋಡಪ್ಪ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ ಯಾರು ಮಾತಾಡಬೇಡಿ. ಯಾಕೆ ಮಾತಾಡ್ತೀರಾ? ಧರ್ಮಸ್ಥಳ ಬಗ್ಗೆ ಮಂಜುನಾಥ ಸ್ವಾಮಿ ಮಾತಾಡೋಷ್ಟು ಯಾರಿದ್ದಾರೆ? ನರಮಾನವರು ನಾವು. ಆ ತಂದೆ ನಮಗೆ ಶಿಕ್ಷೆ ಕೊಡ್ಲಿ. ನಮ್ಮ ಹೋರಾಟ ತಪ್ಪಿದ್ರೆ ತಂದೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಮಗೆ ಶಿಕ್ಷೆ ಕೊಡ್ಲಿ. ಬೇಡ ಪುನೀತ್ ಕೆರೆಹಳ್ಳಿ, ಹೇಳ್ತೀನಿ ಕೇಳು. ಹಿಂದೂ ರಾಕ್ಷ ರಾಷ್ಟ್ರ ರಕ್ಷಣಾ ಸಮಿತಿ ಅಂತ ಇಟ್ಕೊಂಡಿದೀಯಾ ಹೆಸರು, ಅದಕ್ಕೊಂದು ಮನೆ ಘನತಾ ಘನತೆ ಗೌರವ ಇದೆ ನೋಡು. ಹಲವಾರು ಸಂಘಟನೆಗಳು ಇದಾವೆ ಹಿಂದೂ ಪರ, ನಿಂತರ ಯಾರು ಮಾಡಲ್ಲ. ಹಿಂದೂ ಮಹಾಸಭಾ ಇದೆ, ಶ್ರೀರಾಮ್ ಸೇನೆ ಇದೆ, ಹಿಂದೂ ಜಾಗರಣ ವೇದಿಕೆ ಇದೆ, ಬಹಳ ಇದಾವೆ. ನಿಂತರ ದನದ ದನದ ದುಡ್ಡು ತಿಂದು ಜೀವನ ಮಾಡಲ್ಲ. ದನದ ದುಡ್ಡು ಆ ದುಡ್ಡು ತಿಂದ್ರೆ ಯಾರು ಗೊತ್ತಾ? ಎತ್ತ ತಾಯಿ ಜೊತೆ ಮಲಗ್ದಂಗ್ ಕಣೋ. ನೀನು ಮತಾಂಧ, ಮೂರ್ಖ, ಲೋಫರ್, ಲಫಂಗ, ಇಡಿಯಟ್ ಅಂತ ಹಿರಿಯ ಹೋರಾಟಗಾರರ ಬಗ್ಗೆ ಮಾತಾಡ್ತೀಯ ರಾಸ್ಕಲ್. ನಿನಗೆ ಅದೇ ಮಂಜುನಾಥ ಸ್ವಾಮಿ, ಅದೇ ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಡ್ತಾರ. ನಿನ್ನ ಕಾಮಂದ ಅಂದ್ರೆ ಅವ್ನ್ ಕಾಮಂದ ಅವನಿಗೂ ಶಿಕ್ಷೆ ಕೊಡ್ತಾರ. ಬಡ್ಡಿ ಪೂಜಾರಿ ಅವನಿಗೂ ಶಿಕ್ಷೆ ಕೊಡ್ತಾರ. ಈ ಈ ಪ್ರಕರಣದಲ್ಲಿ ಯಾರ್ಯಾರು ಇದ್ದೀರಿ, ಯಾರ್ಯಾರು ದುಡ್ಡು ತಿಂದು ಕೆಲಸ ಮಾಡ್ತಾ ಇದ್ದೀರಿ, ಹೋರಾಟಗಾರರು ನಿಲ್ಲಿಸ್ತಾ ಇದ್ದೀರಿ, ನಿಮ್ಗೆಲ್ಲರೂ ಶಿಕ್ಷೆ ಆಗೇ ಆಗುತ್ತೆ. ನಿಜವಾದ ಹೋರಾಟಗಾರರು ಯಾರು? ಇದೇ ಗುಂದ್ಬೇಡ್ರಿ, ಸೌಜನ್ಯ ಪರ ನಿಲ್ಲನ, ಆ ಕ್ಷೇತ್ರದ ಮಹಿಮೆಯನ್ನ ಇನ್ನೂ ಹೆಚ್ಚು ಮಾಡೋಣ. ಯಾಕೆಂದ್ರೆ ನಿಜವಾಗ್ಲೂ ಶಿಕ್ಷೆ ಆಗೇ ಆಗುತ್ತೆ. ಅದೇ ಮಂಜುನಾಥ ಸ್ವಾಮಿ, ಅದೇ ಅಣ್ಣಪ್ಪ ಸ್ವಾಮಿ, ನನ್ನ ಪಾದವನ್ನ ನಮಸ್ಕಾರ ಇಲ್ಲಿಂದನೇ ಮಾಡಿ ಹೇಳ್ತೀನಿ, ನಿಜವಾಗ್ಲೂ ಶಿಕ್ಷೆ ಆಗೇ ಆಗುತ್ತೆ. ನಾವೆಲ್ಲರೂ ನೋಡೇ ನೋಡ್ತೀವಿ.
S I T ತನಿಖೆಯನ್ನು ನಿಲ್ಲಿಸಿ ಅಂತ ಬಿ ಜೆ ಪಿಯವರು ವಾದ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ ಧಕ್ಕೆ ಆಗ್ತಾ ಇದೆ, ಆರೋಪ ಬರ್ತಾ ಇದೆ, ನಿಲ್ಲಿಸ್ಬಿಡಿ ಎಸ್ I T ತನಿಖೆಯನ್ನು ಅಂತ ಹೇಳ್ತಾ ಇದ್ದಾರೆ. ವಿಧಾನಸೌಧದಲ್ಲೂ ಅದೇ ಚರ್ಚೆ. ತನಿಖೆ ನಿಲ್ಲಿಸೋದು ಬಿಡೋದು ನಿಮಗೆ ಬಿಟ್ಟಿತ್ತು. ನಮ್ಮ ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಹೇಳಿದ್ದಾರೆ ಕ್ಲೀನಾಗಿ, ನಾವು ಯಾವುದೇ ಒಂದು ಒತ್ತಡಕ್ಕೆ ಮಣಿಯದೆ, ಯಾರ ಪರ ನಿಂತ್ಕೊಳ್ಳದೆ, ಎಡಪಂಥೀಯರು ಫಲ ಇಲ್ಲ, ಬಲಪಂಥೀಯರು ಪರ ಇಲ್ಲ, ಎಡಪಂಥೀಯರ ಪರನೂ ಇಲ್ಲ, ಬಲಪಂಥೀಯರನ್ನು ಪರ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಸದನ ಕೂಡ ಅವರು ಭಾಷಣ ಮಾಡುವಂಥದ್ದು ಸೈಲೆಂಟಾಗಿತ್ತು. ಇದರ ಅರ್ಥ ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಆದರೆ ಸುನಿಲ್ ಕುಮಾರ್ ಅವರು ಮತ್ತು ಪುಂಜಾ ಅವರು ಸ್ವಲ್ಪ ಮಾತಾಡಿದರು, ಒಳ್ಳೆಯದು, ಮಾತಾಡಲಿ. ಹೆಂಗೋ ಈ ಒಂದು ವಿಚಾರದಲ್ಲಿ ಧ್ವನಿ ಎತ್ತ ಧ್ವನಿ ಎತ್ತಾ ಇದ್ದಾರಲ್ಲ, ಎತ್ತಲಿ, ಒಳ್ಳೆಯದು. ಆದರೆ ನಮ್ಮ ಹಿಂದೂ ದೇವಾಲಯದ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥ ಎಲ್ಲ ಯೂಟ್ಯೂಬರ್ಸು, ಕೆಲವೊಂದು ಮಾಧ್ಯಮದವರು ಅಂತ ಅವರು ಬಿಂಬಿಸಿದ್ದಾರೆ. ಓಕೆ, ನಿಮಗೇನು ಪ್ರಾಬ್ಲಮ್ಮು? ಎಸ್ ಐ ಟಿ ತಂಡ ತನಿಖೆ ಮಾಡ್ತಿದೆಯಲ್ಲ, ಎಸ್ ಐ ಟಿ ತಂಡದಿಂದ ಗೊತ್ತಾಗುತ್ತೆ ಮಾಹಿತಿ ಏನಂತ, ಅಲ್ಲೇ ಆಗಿದೆಯೋ ಆಗಿಲ್ವೋ. ಏನಾದ್ರು ನಿಮಗೆ ಪರ್ಸ್ನಲಾಗಿ ಬಂದು ಹೇಳಿದಾರ ಇಲ್ಲೇನು ಸಿಕ್ಕಿಲ್ಲ ಸಿಕ್ಕಿದೆಯಾ ಅಂತ? ಸ್ವಲ್ಪ ವೆಯ್ಟ್ ಮಾಡಿ. ನಾವು ಹಂಗೆ ಅಂದ್ಕೊಂಡಿದ್ವಿ, ಏನಂತ, ಭೀಮ ಬಂದು ಬುರುಡೆ ಬಿಡ್ತಾವನೆ ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ, ಈ ಥರ ಎಲ್ಲ ಆಗಿದೆಯಲ್ಲ, ಹ್ಞೂ ಇದು ನಿಜನೋ ಸುಳ್ಳು? ಆ ಬೆಟ್ಟದ ಮೇಲೆ, ಕಡಿದಾದ ಬೆಟ್ಟದ ಮೇಲೆ ಒಬ್ಬನೇ ಒಬ್ಬ ಐವತ್ತು ಅರವತ್ತು ಕೆ ಜಿ ಇರ್ತಕ್ಕಂಥ ದೇಹಗಳನ್ನು ಹೇಗೆ ಹೊತ್ಕೊಂಡು ಹೋಗ್ತಾ ಇದ್ದ? ಇವು ನಿಜವಾಗಲೂ ಭೀಮನ? ಏನು ಪುರಾಣ ಇದ್ರಲ್ಲಿ ಬರ್ತಾನ, ಆ ಥರ ಶಕ್ತಿ ಇದೆಯಾ ಇವನಿಗೆ ಅಂದ್ಕೊಂಡಿದ್ವಿ. ಆದರೆ ರಾಂಗ್, ಅವನ ಜೊತೆಯಲ್ಲಿ ಟೀಮ್ ಇದೆ. ನಿನ್ನೆ ಒಂದು ಸಂದರ್ಶನದಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಮೊದಲು ಸಂದರ್ಶನ ಒಂದು ಟಿ ವಿ ಮಾಧ್ಯಮದ ಮುಖಾಂತರ ಮೊದಲು ಸಂದರ್ಶನದಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ, ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಟೀಮ್ ಇತ್ತು, ಅವ್ರ ಹೆಸರು ಸಮೇತ ಅವನು ಹೇಳಿದ್ದಾನೆ. ಆ ಹೆಸರು ಕೆಲವು ಮಾಧ್ಯ ಅದೇ ಮಾಧ್ಯಮದವರು ಹೇಳ್ಬೇಡ ಅಂತಂದರು, ಆದರೂ ಅವನು ಹೇಳಿದ್ದಾನೆ. ಆದರೆ ಅಲ್ಲಿ ಮುಚ್ಚಾಕ್ಬೋದಾಗಿತ್ತು ಇಂಥವ್ರು ಅಂಥವ್ರು ಅಂತಂದು, ಆದರೂ ಅವ್ನು ಕ್ಲೀನಾಗಿ ಬಾಯ್ ಎಲ್ಲ ಬಾಯ್ ಬಿಟ್ಟು ಹೇಳಿದ್ದಾನೆ. ಇವಾಗಲಾದರೂ ನಂಬ್ತೀರಾ ನೀವು? ಅಲ್ಲಿಗೆ ಕೇಸನ್ನು ಮುಚ್ಚಾಕುವ ಹುನ್ನಾರ ಮಾಡ್ತಾಯಿದ್ದೀರ ನೀವು. ಆರು ವರ್ಷಕ್ಕೆ ಅವರೇ ಒಂದೊಬ್ಬ ಮೆಂಟಲ್ ಅಂತ ಹೇಳ್ಬಿಟ್ಟು ಕೇಸ್ ಕ್ಲೋಸ್ ಮಾಡಿ ಅಂತ ಹೇಳ್ತೀವಿ, ಹುಚ್ಚ ಅಂತೇಳಿ ಕೇಸ್ ಕ್ಲೋಸ್ ಮಾಡಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಜವಾಗಲೂ ನಿಮಗೆ ನೈತಿಕತೆ ಎಂಬುದು ಇದೆಯಾ? ಹ್ಞೂ ಒಂದೇ ಪ್ರಶ್ನೆ ನಿಮಗೆ, ನಿಜವಾಗ್ಲೂ ನೈತಿಕತೆ ಎಂಬುದು ನಿಮಗಿದೆಯಾ? ಎಸ್ ಐ ಟಿ ತಂಡ ತನಿಖೆ ಮಾಡ್ತಾ ಇದೆಯಲ್ಲ, ಅರ್ಧಕ್ಕೆ ನಿಲ್ಲಿಸ್ಬಿಡಿ ಹುಚ್ಚ ಅಂತ ಹೇಳಿ, ಯಾಕೆ ನೀವು ಹುಚ್ಚರಲ್ವಾ ಈ ಥರ ಹೇಳ್ತಕ್ಕಂಥವ್ರು?
ನಿಜವಾದ ಅವನು ಅಪರಾಧಿ ಆಗಿದ್ದರೆ ಅಲ್ಲೇನು ಸಿಕ್ಕಿಲ್ಲ ಅಂದರೆ ಅವನು ಗಲ್ಲಿಗೇರಿಸಿ ಮಾರಾಯ. ಅವನು ನಮ್ಮ ಅಳಿಯ ಅಲ್ಲ, ಮಾವ ಅಲ್ಲ, ನಮ್ಮ ಮನೆಯ ಅಣ್ಣನೂ ಅಲ್ಲ, ತಮ್ಮನೂ ಅಲ್ಲ. ಏನೋ ಅವನು ಪಾಪ ಪ್ರಜ್ಞೆಯಿಂದ ಇಷ್ಟೊಂದು ಶವಗಳ ಊತಾಕಿದ್ನಲ್ಲ, ಒಂದು ಪಾಪ ಪ್ರಜ್ಞೆಯಿಂದ ಬಂದಿದ್ದಾನೆ ಧೈರ್ಯವಾಗಿ. ಅವನಿಗೆ ಸಾಥ್ ಕೊಡಿ, ಸತ್ಯಾಂಶ ಏನಂಬುದು ಹೊರಗೆ ಬರಲಿ. ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಒಂದು ಕಪ್ಪು ಚುಕ್ಕಿ ಬಂದಿದೆಯಲ್ಲ, ಅದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಹೋಗ್ಬಿಡಲಿ. ಅಲ್ಲಿ ಅನೇಕ ಸೌಜನ್ಯಗಳ ಸಾವಾಗಿದೆ, ಅತ್ಯಾಚಾರ ಆಗಿದೆ. ಒಬ್ಬ ಸೌಜನ್ಯ ಅಲ್ಲ, ಎಲ್ಲ ಸೌಜನ್ಯ ಹೋರಾಟಗಾರರು ಬರೀ ಸೌಜನ್ಯ ಬಗ್ಗೆ ಒಂದೇ ಮಾತಾಡ ಮಾತಾಡ್ತಾ ಇದ್ದಾರೆ, ಬೇರೆ ಬಗ್ಗೆ ಮಾತಾಡ್ತಿಲ್ಲ. ಹಾಗೆ ಹೀಗೆ ಆ ಒಂದು ವೀರೇಂದ್ರ ಹೆಗ್ಡೆಯವರನ್ನು, ಆ ಒಂದು ಮಂಜುನಾಥ ಸ್ವಾಮಿಯನ್ನು ತೇಜವಧಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಲ್ಲ. ಅಲ್ಲ ಸ್ವಾಮಿ, ಅಂಥ ಶ್ರದ್ಧಾ ಕೇಂದ್ರದಲ್ಲಿ ಇರುವ ಅಂಥ ಶ್ರದ್ಧಾ ಕೇಂದ್ರ ಇರುವ ಪ್ರದೇಶದಲ್ಲಿ ಆಗಿರತಕ್ಕಂಥ ಅನಾಹುತಗಳ ಬಗ್ಗೆ ಧ್ವನಿ ಎತ್ತುವುದು ತಪ್ಪಾ? ಹ್ಞೂ ಹೇಳಿ, ಇದಕ್ಕೆ ಆನ್ಸರ್ ಹೇಳಿ. ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು. ಧ್ವನಿ ಎತ್ತಲಿಲ್ಲ ಅಂದರೆ ಎಲ್ಲೆಲ್ಲಿಗೋ ತಗೊಂಡು ಹೋಗ್ಬಿಡ್ತಾರೆ ಇವರು. ಇನ್ನೂ ನಾಲ್ಕೈದು ಜನ ಇದ್ದಾರಂತಲ್ಲ ಭೀಮನ್ ಜೊತೆಗೆ, ಅವ್ರನ್ನೆಲ್ಲ ತನಿಖೆ ಮಾಡಿ. ಆ ತಾಕತ್ತು ನಿಮಗಿಲ್ವಾ? ಎಸ್ I T ತಂಡಕ್ಕೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದಾರಲ್ಲ ನಮ್ಮ ಗೃಹ ಸಚಿವರು, ಅದಕ್ಕೆ ಒಂದು ಫೋನ್ ಸಮೇತ ಮಾಡಿಲ್ಲ ಅವರು. ನಿನ್ನೆ ಹೇಳಿದ್ದಾರೆ ಸಭೆಯಲ್ಲಿ, ವಿಧಾನಸೌಧದಲ್ಲಿ ಹೇಳಿದ್ದಾರೆ. ಅಂದರೆ ಕೇಸು ಉಲ್ಟಾ ಆಗಬಾರ್ದು, ಅಂದರೆ ನೀವೇ ಹೇಳಿ ಮಾಡಿಸ್ತಾ ಇದ್ದೀರ ಅಂತೇಳಿ ಮತ್ತು ಅವ್ರ ಮೇಲೆ ಸಮೇತ ನೀವು ಅಪಪ್ರಚಾರ ಮಾಡ್ತಾಯಿದ್ದೀರಿ. ಇಲ್ಲಿ ನಮ್ಮ ನಮ್ಮ ನಮ್ಮದು ಬಿ ಜೆ ಪಿ ಕಡೆಯೂ ಇಲ್ಲ, ಕಾಂಗ್ರೆಸ್ನ ಕಡೆನೇ ಕಾಂಗ್ರೆಸ್ ಕಡೆಯೂ ಇಲ್ಲ. ನಮ್ಮ ನಡಿ ಏನಿದ್ರು ನ್ಯಾಯದ ಕಡೆ. ಅಲ್ಲಿ ಏನಾಗಿದೆ ಏನಿಲ್ಲ ಅದೆಲ್ಲ ಬಯಲಿಗೆ ಬರಬೇಕು. ಪರ್ ಸತ್ಯಾಂಶ ಎಲ್ಲ ಹೊರಗೆ ಬಂದಮೇಲೆ ತಾನೇ ಗೊತ್ತಾಗೋದು. ಅವ್ರು ಎಷ್ಟೇ ದೊಡ್ಡರಿರಲಿ, ಸಣ್ಣರೇ ಇರಲಿ, ಕಾನೂನು ತಲೆ ಬಾಗಲೇಬೇಕಲ್ವ? ಇನ್ನು ಇಂಡಿಪೆಂಡೆಂಟು ಧರ್ಮಸ್ಥಳನ, ರಿಪಬ್ಲಿಕ್ ಆಫ್ ಧರ್ಮಸ್ಥಳನ ಎಷ್ಟೊಂದೆಲ್ಲ ಕೆಟ್ಟ ಹೆಸರು ಬಂದಿದೆ, ಅದೆಲ್ಲ ತೊಳ್ಕೊಂಡು ಹೋಗಲಿ ಬಿಡಿ. ಆ ಕಪ್ಪು ಚುಕ್ಕಿ ಹಂಗೆ ಇರುತ್ತೆ, ಅದನ್ನ ತಿಳ್ಕೊಳ್ಳಿ ಮೊದಲು. ಇಪ್ಪತ್ನಾಲ್ಕಕ್ಕೆ ನಾವು ಅಲ್ಲಿಗೆ ಏನೋ ಹೋಗ್ತಾಯಿದ್ದೀವಿ, ಧರ್ಮಸ್ಥಳ ನಮ್ಮ ಸದ್ಯಕ್ಕೆ ಮೇಲೆ ಧಕ್ಕೆ ಆಗ್ತಿದೆ, ಅದಕ್ಕೆ ಹೋಗ್ತಾಯಿದ್ದೀವಿ, ಚಳುವಳಿ ಮಾಡ್ತಾಯಿದ್ದೀವಿ, ಹಿಂದೂ ಸಂರಕ್ಷಣೆ ಮಾಡ್ತಾಯಿದ್ದೀವಿ. ಅಲ್ಲ ಸ್ವಾಮಿ, ಹಿಂದೂ ದೇವಾಲಯ ಅಂತ ನೀವು ಬಾಯೊಂದೇ ಬಡ್ಕೊಂತೀರಲ್ಲ, ವೀರೇಂದ್ರ ಹೆಗ್ಡೆಯವರ ಹೆಸರಲ್ಲಿರ್ತಕ್ಕಂಥ ಜಾಗ ದೇವಸ್ಥಾನ ಮಂಜುನಾಥ ಸ್ವಾಮಿಯ ಜಾಗ ಕೂಡ ಅವ್ರ ಹೆಸರಲ್ಲಿದೆ. ಅದನ್ನು ನಿಮ್ಗೆ ತಾಕತ್ತಿದ್ದರೆ ಮಂಜುನಾಥ ಸ್ವಾಮಿ ಹೆಸರಿಗೆ ಮಾಡಿಸಿ. ದತ್ತು ಇಲಾಖೆಗೆ ತಗೊಂತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ ಅದು. ಆ ದತ್ತು ಇಲಾಖೆ ತಗೊಂಬ ತಗೊಳ್ರಿ ಅಂತ ಹೇಳ್ತಕ್ಕಂಥ ಅಧಿಕಾರ ನನಗಿಲ್ಲ. ಎಲ್ಲ ಸರ್ಕಾರಕ್ಕೆ ಬಿಟ್ಟಿದ್ದು. ತಗೊಳ್ರೆ ತಗೊಂಡ್ರಿ, ಬಿಟ್ಟರೆ ಬಿಡ್ರಿ, ನಮಗೇನಾಗೋದೈತೆ. ಅದರಿಂದ ಇದೊಂದು ಹುನ್ನಾರ ಅಂತ ಹೇಳ್ತೀರಿ. ಮತ್ತು ಒಂದು ದೇವರ ಹೆಸರಿನಲ್ಲಿರ್ತಕ್ಕಂಥ ಜಾಗ ದೇವರ ಹೆಸರಿಗಿರ್ಬೇಕಲ್ವ? ದೇವರ ನೆಲೆಸಿರ್ತಕ್ಕಂಥ ಜಾಗ ದೇವರ ಹೆಸರಲ್ಲಿರಬೇಕು.
ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ. ಆದರೆ ಯಾರ ಹೆಸರಲ್ಲಿದೆ? ಇದು ನಿಮ್ಮ ಕಣ್ಣಿಗೆ ಕಾಣಲ್ವಾ? ಆ ಅಮ್ಮ ಒಬ್ಳು ಯಾರು ಹೇಳ್ತಾವಳೆ, ನಮ್ಮ ವೀರೇಂದ್ರ ಹೆಗ್ಗಡೆಯವರು ದೇವರಂತೆ,
ಸರ್, ಪ್ರತಿಭಟನೆ ಏನು ಮಾಡ್ತಾ ಇಲ್ಲ ಸರ್. ವಿಶೇಷ ಇಷ್ಟೇ ನಮ್ದು. ನಾವು ಧರ್ಮಸ್ಥಳದ ಬಗ್ಗೆ ಮತ್ತೆ ಪೂಜ್ಯರ ಬಗ್ಗೆ ಅವರು ಅವಹೇಳನಕಾರಿ ಮಾತಾಡೋದು, ಅವ್ರು ಬೇಕಾಬಿಟ್ಟಿ ಮಾತಾಡೋದು, ಮತ್ತೆ ಅದಾಗಿದೆ ಇದಾಗಿದೆ ಅಂತ. ನಮ್ಮ ಉದ್ದೇಶ ಒಂದೇ, ಏನಂತ, ಸೌಜನ್ಯಂಗೆ ನ್ಯಾಯ ಕೊಡ್ಸಿಯಪ್ಪ. ಅವಳು ಹೆಣ್ಮಗ್ಳು ನಮ್ ತರನೇ, ಖಂಡಿತವಾಗ್ಲೂ ಅಲ್ಲ. ಸೌಜನ್ಯ ಒಬ್ಳೆ ಹೆಣ್ಮಗ್ಳ ರೇಪ್ ಆಗ್ ಸತ್ತಿದ್ದು? ಕಾನೂನ್ ತನ್ನಿ, ರೇಪ್ ಮಾಡ್ದಂಗೆ ಭೂಮಿ ಮೇಲೆ ಬದುಕಕ್ಕೆ ಅರ್ಹತೆನೇ ಇಲ್ಲ. ಅದೊಂದ್ ಮಾಡಿ. ಚಿಕ್ಕ ಚಿಕ್ಕ ಹೆಣ್ಮಕ್ಳು ಎರಡು ಎರಡು ವರ್ಷದವು, ಐದು ವರ್ಷಕ್ಕೆ. ನಮಗೂ ನಿಜವಾಗ್ಲೂ ಹೆಣ್ಮಕ್ಳಿದ್ದಾಳೆ, ಅವಳು ಸತ್ತಿದ್ದು ನಮಗೂ ಅನ್ಯಾಯವಾಗಿ ನ- ನಮಗೂ ಹೊಟ್ಟೆ ಉರಿಯುತ್ತೆ. ಅವ್ರ ತಾಯಿಗೇನು ನಾವ್ ಏನು ಹೇಳಕ್ ಹೋಗಲ್ಲ. ಆದ್ರೆ ಸತ್ತು ಮನೇಲಿ ಈ ತರ ಮಾಡೋದ್ ತಪ್ಪಲ್ವಾ ಅನ್ನೋದು ನಮ್ದೊಂದು ಉದ್ದೇಶ ಅಷ್ಟೇ. ಅದನ್ನ ಇಟ್ಕೊಂಡು ಧರ್ಮಸ್ಥಳದಲ್ಲಿ ನಾವ್ ಅದ್ ಮಾಡಿವಿ, ನಾವ್ ಅದ್ ಮಾಡಿವಿ, ಐನೂರು ಸಾವಿರ ರೇಪ್ ಮಾಡಿ ಹೂತ್ ಹಾಕಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ಹದಿಮೂರು ಗುಂಡಿಲಿ ಒಂದು ಸಿಗ್ಲಿಲ್ವಲ್ಲ ಸರ್? ಅದ್ ಸಿಕ್ಕಿಲ್ಲ ಅಂತ ಅಂದ್ಮೇಲೆ ಅವ್ನು ಸುಳ್ಳು ಹೇಳ್ತಿದ್ದಾನೆ ಅಂತ ಯಾಕೆ ಎಸ್ I T ತನಿಖೆ ಗೊತ್ತಾಗ್ತಾ ಇಲ್ಲ? ಹಂಗಾರೆ ಕಳ್ಳರು.
ದೇವರು. ಸರಿ ಆಯ್ತಮ್ಮ, ನೀನು ದೇವರು ಅಂದ್ಕ, ದಿಂಡ್ರೋ ಅಂದ್ಕ, ನಮಗೆ ಬೇಕಾಗಿಲ್ಲ. ಆದರೆ ಅಲ್ಲಿ ಆಗಿರ್ತಕ್ಕಂಥದ್ದು ನಿನ್ನಂಥ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಕೊಲೆ ಆಗಿದೆ. ಇದನ್ನು ಪ್ರಶ್ನೆ ಮಾಡು. ನಾವು ವೀರೇಂದ್ರ ಹೆಗ್ಗಡೆ ಅವರು ಇಲ್ಲ ಹರ್ಷೇಂದ್ರ ಹೆಗ್ಗಡೆ ಅವರು ಇಂಥವರು ಅಂತ ಅಪರಾಧಿಗಳಂತ ಹೇಳ್ತಾ ಇಲ್ಲ. ಅಪವಾದ ಬಂದಿದೆ, ಭೀಮಾ ದೂರು ಕೊಟ್ಟಿದ್ದಾನೆ. ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟು ಅವನಿಗೆ ಹೇಳ್ತಾ ಇದ್ರು, ರಾತ್ರಿ ಐದು ಗಂಟೆ ಆರು ಗಂಟೆಯಿಂದ ಸ್ಟಾರ್ಟು, ದಿನ ಒಂದು ಎರಡು, ದಿನ ಒಂದು ಎರಡು. ಅವನು ನೋಡಿ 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 ಸಾಕಾಗಿ ಅವನೀಗ ಬಂದಿದ್ದಾನೆ. ಒಂದು ಹತ್ತು ಹದಿನೈದು ವರ್ಷದ ಬಿಟ್ಟು ಬಂದಿದ್ದಾನೆ. ಅದಕ್ಕೆ ಸ್ವಾಗತ ಕೋರಿ. ಯಾಕಂದರೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ, ಅಲ್ಲೆಲ್ಲ ಆಗಿರ್ತಕ್ಕಂಥದ್ದು ನಿಮ್ಮಂಥ ಹಿಂದೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಕೊಲೆ ಆಗಿರ್ತಕ್ಕಂಥದ್ದು ಇಲ್ಲೇನೋ ಇರ್ತಕ್ಕಂಥದ್ದಲ್ಲಮ್ಮ, ನಮ್ಮ ಹಿಂದೂಗಳ ಮೇಲೆ ಆಗಿರ್ತಕ್ಕಂಥದ್ದು. ಆಗಿಲ್ವಾ? ಸಂತೋಷ, ಎಲ್ಲ ಬಯಲಿಗೆ ಬರುತ್ತಲ್ಲ. ನಮ್ಮ ಆಗ್ರಹ ಏನಿದೆ ಗೊತ್ತಾ? ಅಲ್ಲಿ ಮಹಾಬಲ್ ಶೆಟ್ಟಿ ಇದ್ದಾರಲ್ಲ, ಮತ್ತು ಪಂಚಾಯತಿ ಮೆಂಬರ್ ಇದ್ದಾನೆ, ಅಧ್ಯಕ್ಷ ಉಪಾಧ್ಯಕ್ಷ, ಲಾಯರ್ ಅಂತ, ಅಡ್ವೊಕೇಟ್ ಅಂತೆ. ಆವೈನ ಮೊದಲು ಎಂಕ್ವೈರಿ ಮಾಡಿ. ಮತ್ತು ಅಲ್ಲಿ ಯಾವನೊಬ್ಬನ ಬಂದಿದ್ದ ಡಿ ಗ್ಯಾಂಗ್ ಆಟೋ ಹುಡುಗ, ಅವನ್ನೆಲ್ಲ ನೋಡಿದ ಅಂತೆ, ಈ ಬಾಂಗ್ಲೆ ಗುಡ್ಡದಲ್ಲಿ ನೂರಾರು ಶವನ ನಾನೇ ತಕ್ಕೊಡ್ತೀನಿ ಅಂತಂದು. ಅವನೊಬ್ಬನ ಹಿಡ್ಕೊಳ್ರಿ, ಗೊತ್ತಾಗುತ್ತೆ. ಸರಿ, ಆ ಹುಡುಗ ಏನೋ ಒಂದು ಮಾತಾಡಿದ, ಬಿಟ್ಟಾಕಿ ಹೋಗಲಿ. ಇವರು ಮಾವಲ್ ಶೆಟ್ಟರ ಇದ್ರಲ್ಲ, ಮತ್ತು ಪಂಚಾಯತಿಯ ಅಧ್ಯಕ್ಷ, ಹತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಬಂದಿದ್ದ, ಹತ್ತು ವರ್ಷ ಅಧ್ಯಕ್ಷ ಆಗಿದ್ದಂತಲ್ಲ, ಅವ್ನು ತನಿಖೆ ಮಾಡಿ ಗೊತ್ತಾಗುತ್ತೆ ಎಲ್ಲೆಲ್ಲಿ ಊತ ಹಾಕಿದನೋ ಎಲ್ಲೆಲ್ಲಿಲ್ಲ. ಈ ಭೀಮಾ ತೋರಿಸಿದ ಪಾಯಿಂಟೆಲ್ಲ ನಾವು ಊತ ಹಾಕಿ ಅಂತ ಹೇಳ್ತಾರಲ್ಲ, ಇವರಿಗೆ ಒಂದು ನೈತಿಕತೆ ಇದೆಯಾ? ಮುಂಚೆ ನಿಮಗೆ ಟೈಮ್ ಕೊಟ್ಟಿದ್ದಿಲ್ವಾ, ನೀವೆಲ್ಲಿ ಊತ ಹಾಕಿರೋ ಜಾಗ ತೋರಿಸಿ ಅಂತ? ಸರಿ ಆಯ್ತು, ಇವಾಗ ಈಗ ಅದೇ ಪ್ಲೇಸಲ್ಲಿ ಏನು ಸಿಕ್ಕಿದೆ ಸಿಕ್ಕಿಲ್ಲ. ಹಾಗಾಗಿ ಒಂದು ಏನು ಪಾಯಿಂಟ್ ಮಾಡಿದ್ರಲ್ಲ, ನಮ್ಮ ಪಾಯಿಂಟ್ ಅಂತ ಹೇಳಿದ್ರಲ್ಲ ನೀವು, ಅದ್ರಲ್ಲಿ ಸಿಗ್ಬೇಕಾಗಿತ್ತಲ್ಲ, ಯಾಕೆ ಸಿಕ್ಕಿಲ್ಲ? ಇದನ್ನ ಯಾರು ಪ್ರಶ್ನೆ ಮಾಡಲ್ಲಲ್ಲ ನೀವು. ಅವನು ತೋರಿಸಿದ ಪಾಯಿಂಟಲ್ಲಿ ಏನು ಸಿಕ್ಕಿಲ್ಲ ಅಂತ ಪ್ರಶ್ನೆ ಮಾಡ್ತಾಯಿದ್ದೀರಲ್ಲ, ಹ್ಞೂ ಅವೇನು ಹೇಳ್ತಿದ್ದಲ್ಲ ಮಹಾಬಲ್ ಶೆಟ್ಟರು, ಆ ಒಂದು ಜಾಗದಲ್ಲೇ ಮಸ್ತ ಒಂದು ಎಪ್ಪತ್ತೆಂಬತ್ತು ಹೆಣಗಳನ್ನು ಊತಾಕಿನಿ ಅಂತ ಹೇಳ್ತಿದ್ದಾನಲ್ಲ, ಸಿಗಬೇಕಾಗಿತ್ತಲ್ಲ, ಯಾಕೆ ಸಿಕ್ಕಲಿಲ್ಲ? ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ನೀರು ಹರಿತಾ ಇದೆ, ಮಣ್ಣು ಬರ್ತಾ ಇದೆ, ಭಾಳ ವರ್ಷಗಳಾಗಿದ್ದಾವೆ, ಕರಗೋಗಿರ್ಬೋದು ಮೂಳೆಗಳೆಲ್ಲ, ಸ್ಕೆಲಿಟನ್ ಅಂತೀವಲ್ಲ ಅದೆಲ್ಲ ಕರಗೋಗಿರ್ಬೋದು. ಆ ಮಣ್ಣನ್ನು ಪರೀಕ್ಷೆ ಮಾಡಬೇಕಲ್ವ? ಆದರೆ ಬೇರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂಥರ ಫುಲ್ಲು ಕೊಚ್ಕೊಂಡು ಹೋಗ್ಬಿಟ್ಟಿತ್ತಂತೆ. ಆವಾಗ ಒಂದು ಹತ್ತು ಹದಿನೈದು ಅಡಿ ಮಣ್ಣು ಹಾಕಿದ್ದಾರೆ. ಇವನು ಹತ್ತು ಹದಿನೈದು ಮಣಿ ಎಂಟು ಅಡಿ ಹತ್ತು ಅಡಿ ಅದು ಹಾಗಾದರೆ ಏನು ಸಿಗುತ್ತೆ? ಏನು ಸಿಗಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ಆಳವಾಗಿ ಆಗಿದೆ. ಅದು ನನ್ನ ಸ್ವಂತ ಅಭಿಪ್ರಾಯ, ಬೇರೆದು ಹೆಂಗೆ ಗೊತ್ತಿಲ್ಲ ನನಗೆ. ನೋಡಿ ಸ್ವಾಮಿ, ನಮಗೆ ಸತ್ಯಾಂಶ ಎಂಬುದು ಏನು ಏನಿದೆ, ಅಲ್ಲಿ ಏನು ನಡೆದಿದೆ, ಏನು ಬಿಟ್ಟಿದೆ ಎಲ್ಲ ಬಯಲಿಗೆ ಬರಬೇಕು ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ನಮ್ಮದು ಏನೂ ಹುನ್ನಾರ ಇಲ್ಲ. ನಮ್ಮ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಒಂದು ಕಪ್ಪು ಚುಕ್ಕೆ ಬಂದಿದೆ. ಅದನ್ನು ಅಳಿಸುವಂಥದ್ದು ನಮ್ಮಿಂದಲೇ ಆಗಬೇಕು, ಅಂದರೆ ನಮ್ಮ ಎಲ್ಲ ಹಿಂದೂಗಳಿಂದಲೇ ಆಗಬೇಕು. ಇದು ಇನ್ನೊಬ್ಬರ ಒಂದು ಇದಕ್ಕಾಗಬಾರ್ದು, ರಾಜಕೀಯ ಇದರಲ್ಲಿ ಇಂಟ್ರ್ ಆಗಬಾರ್ದು. ಯಾಕೆ ಶ್ರದ್ಧಾ ಹಿಂದೂ ಶ್ರದ್ಧಾ ಕೇಂದ್ರ ನಿಮ್ಗೆ ತಾಕತ್ತಿದ್ದರೆ ನೀವು ತೋರಿಸಿ, ಹಿಂದೂ ಶ್ರದ್ಧಾ ಕೇಂದ್ರ ಎಲ್ಲನೂ ಪ್ರೂವ್ ಮಾಡಿ. ಎಂಟುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಹಿಂದೂಗಳದಂತ ನಮಗೆಲ್ಲ ಗೊತ್ತು. ಆದರೆ ಇವಾಗ ಯಾರ ಹೆಸರಲ್ಲಿದೆ ಆ ದೇವಸ್ಥಾನ ಜಾಗ, ಆ ಮಂಜುನಾಥ ಸ್ವಾಮಿ ಎಲ್ಲ ವೀರೇಂದ್ರ ಜೈನ್ ಟ್ರಸ್ಟ್ ಅವ್ರ ಹೆಸರು ಸೇರ್ಪಡೆಯಾಗಿದೆ. ಇದನ್ನು ಯಾರು ಪ್ರಶ್ನೆ ಮಾಡಲ್ಲಲ್ಲ. ನಮ್ಮ ದೇವರು ಬಂಡವಾಳ ಅವರದ್ದು, ಬಂಡವಾಳ ನಮ್ಮದೇ, ದೇವರು ನಮ್ಮದೇ, ಬಂಡವಾಳ ನಮ್ಮದೇ. ವ್ಯಾಪಾರ ಮಾಡ್ತಕ್ಕಂಥದ್ದು ವೀರೇಂದ್ರ ಜೈನ್ ವ್ಯಾಪಾರಕ್ಕೆ ಮಾತ್ರ ಇಟ್ಕೊಂಡಿದ್ದಾನೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ಅವನ ಮನೆಯಲ್ಲಿ ಹೋಗಿ ಚೆಕ್ ಮಾಡಿ, ವೀರೇಂದ್ರ ಅವರ ವೀರೇಂದ್ರ ಹೆಗ್ಗಡೆ ಅವರ ಮನೆಯಲ್ಲಿ ಹೋಗಿ ಚೆಕ್ ಮಾಡಿ, ನಮ್ಮ ಮಂಜುನಾಥ ಸ್ವಾಮಿಯ ಫೋಟೋ ಒಂದಾದರೂ ಇದೆಯಂಗೋ. ಕೆಲವೊಂದು ಮಾಧ್ಯಮದಲ್ಲಿ ಪ್ರಸಾರ ಆಗಿತ್ತು, ಆವಾಗ ಏನಾದರೂ ಇಟ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ, ಬಟ್ ಹೋಗಿ ಒಂದ್ಸಲ ಚೆಕ್ ಮಾಡಿ, ಗೊತ್ತಾಗುತ್ತೆ ನಿಮಗೆ ನಾವು ಹೇಳ್ತಕ್ಕಂಥದ್ದು ಸತ್ಯ ಇದೆಯೋ ಸುಳ್ಳಿದೆಯೋ ಅಂತೇಳಿ. ಭೀಮನ ಜೊತೆ ಭೀಮನ ಜೊತೆ ಒಂದು ಟೀಮೇ ಇತ್ತು, ಇದು ನೆನ್ಪಿಟ್ಕೊಳ್ಳಿ. ಆರು ಜನ ಟೀಮ್ ಇತ್ತು, ನಾಲ್ಕೈದು ಜನ ಟೀಮ್ ಇತ್ತು, ಸರಿಯಾಗಿ ನನಗೆ ಗೊತ್ತಿಲ್ಲ, ಒಟ್ಟಿನ ಟೀಮ್ ಇರೋದಂತೂ ಪಕ್ಕಾ. ಎಸ್ I T ತಂಡದವ್ರು ಏನು ಸುಮ್ಮನೆ ಬಿಡಲ್ಲ, ಪ್ರತಿಯೊಬ್ಬರು ತನಿಖೆ ಮಾಡ್ತಾರೆ. ಇನ್ನು ದೂರುಗಳು ದಿನ ದಿನ ಒಂದೊಂದೇ ಒಂದೊಂದೇ ಬರ್ತಾ ಇದ್ದಾವೆ. ಅಲ್ಲೇನೋ ಸಿಕ್ಕಿರಬೇಕಲ್ವಾ, ಸಿಕ್ಕಿರ್ತ ಸಿಕ್ಕಿರತ್ತ ಅಲ್ಲೇನೋ ಒಂದು ಸಿಕ್ಕಿರಬೇಕಲ್ವಾ, ಸಿಕ್ಕಿರೋ ತಟ್ಟಿಗೆಲ್ಲ ಇವರೆಲ್ಲಿಗೆಲ್ಲ ಗಡ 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 ಶುರುವಾಗಿ ನೀವು ವಿಧಾನಸಭೆಯಲ್ಲಿ ಮಾತಾಡಿ ಏನಾದರೂ ಮಾಡಿ ಮುಚ್ಚಾಕಿ ಅಂತ ಹೇಳ್ತಿದ್ದಾರೆ. ಹಂಗಲ್ಲ ನಿಮ್ಮ ಬಾಸ್ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಿದ್ದಾರಾ? ನನಗಂತೂ ಗೊತ್ತಿಲ್ಲಪ್ಪ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಮಾಧ್ಯಮದೆಲ್ಲ ಹೇಳ್ತಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು ಏನೋ ಹೇಳಿದ್ದಾರೆ, ಅದಕ್ಕೆ ಇವರು ಬೊಬ್ಬೆ ಹೊಡಿತಿದ್ದಾರೆ ವಿಧಾನಸೌಧದಲ್ಲಿ, ಇದ್ರೆ ಇರ್ಬೋದು ಅಂದ್ಕೊಂಡೆ.
ಸರಿ, ಎಸ್ ಐ ಟಿ ತಂಡದಿಂದ ಗೊತ್ತಾಗುತ್ತೆ ಏನಂಬೋದು, ಸ ಸಿಕ್ಕಿದೆಯೋ ಸಿಕ್ಕಿಲ್ವೋ ಪ್ರತಿಯೊಂದು ಗೊತ್ತಾಗುತ್ತೆ. ಸ್ವಲ್ಪ ವೇಟ್ ಮಾಡಿ. ಕಾ ಒಂದು ಎಸ್ ಐ ಟಿ ತಂಡ ಬಂದಿದೆ, ಕ್ಲೀನಾಗಿ ಎಂಕ್ವೈರಿ ಮಾಡ್ತಾ ಇದೆ. ಆ ತಂಡಕ್ಕೆ ಸಹಕರಿಸೋದು ಬಿಟ್ಟು ಈ ಥರ ಎಲ್ಲ ಬೊಬ್ಬೆ ಹೊಡಿತಿದ್ರಲ್ಲ, ನಿಮ್ಗೆ ಏನು ಅನ್ಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಹಂಗೆ ಅಂದ್ಕೊಂಡು ಸುಮ್ಕಾಗ್ಬಿಟ್ಟು ನಮ್ಮನೆ ಹೆಣ್ಮಕ್ಳೇನು ಹೋಗಿಲ್ಲ ಬಿಡು, ನಾವ್ಯಾಕೆ ಮಾತಾಡ್ಬೇಕು ಅಂದ್ಕೊಂಡು ಸುಮ್ಕಾಗ್ಬಿಟ್ಟಿದ್ವಿ ಇಷ್ಟು ದಿನ. ಆದರೆ ಇವಾಗ ಸುಮ್ಕಾಗೋ ಮಾತೇ ಇಲ್ಲ, ಮಾತಾಡ್ತೀವಿ. ಏನು ಮಾಡ್ತೀರ ನಮ್ಮ ಮೇಲೆ ಕೇಸ್ ಹಾಕ್ತೀರಾ, ಹಾಕ್ಕೊಳ್ಳಿ. ಅವೆಲ್ಲ ಸತ್ಯಾಂಶ ನಮ್ಮದು ಬರುತ್ತಲ್ಲ ಬೈಲಿಗೆ. ನಾನು ಇದರಲ್ಲಿ ಯಾರನ್ನ ಬೈತಾ ಇಲ್ಲಲ್ಲ. ಆದರೂ ನನ್ನ ಒಂದು ಚಾನಲ್ ಮೇಲೆ ಸಮೇತ ನೀವು ಗ್ಯಾಂಗ್ ಆರ್ಡರ್ ತಂದಿದ್ದೀರಂದರೆ ಆ ಹಾ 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 ಹಾಗಾದರೆ ನಿಮ್ಮ ಬಗ್ಗೆ ನಾವು ಮಾತಾಡಬಾರ್ದಾ? ಮಾತಾಡದೇ ಇರ್ತಕ್ಕಂಥ ಟೈಮಲ್ಲೇ ನೀವು ಗ್ಯಾಂಗ್ ಆರ್ಡರ್ ತಂದಿದ್ದೀರಿ, ಇವಾಗ ಯಾಕೆ ಮಾತಾಡಬಾರ್ದು? ಮಾತಾಡ್ತೀನಿ. ಅರೆಸ್ಟ್ ಮಾಡಿಸ್ತೀಯಾ, ಜೈಲಿಗೆ ಹಾಕ್ಸ್ತೀಯಾ, ಹಾಕ್ಸ್ಲಿ, ಹಾಕ್ಸ್ರಿ, ಏನಾಗೋದೈತೆ? ಹ್ಞೂ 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 ಎಲ್ಲರನ್ನ ತುಳ್ಕೊಂತ ಹೋಗ್ತಾ ಇರೋದೆ. ಅಲ್ಲಿ ಹಿಂದೂಗಳ ಜ ಹಿಂದೂಗಳ ಮೇಲೆ ಅತ್ಯಾಚಾರ, ಕೊಲೆ, ಸುಲಿಗೆ ಇವನ್ನೆಲ್ಲ ಎತ್ತಿ ತೋರ್ಸ್ಲಕ್ಕೆ ಬಂದರೆ ನಮ್ಮಂಥರ ಮೇಲೆಲ್ಲ ಅಷ್ಟೇ ಥರದ್ದು. ನಾವೇನು ಈಗ ನಡೆಯಲ್ಲ ಬಿಡು. ಹ್ಞೂ ಗೊತ್ತಾಗಿದೆ ಸರ್ಕಾರಕ್ಕೆ ಸಮೇತ, ಇಲ್ಲ ಕೋರ್ಟಿಗೂ ಸಮೇತ ಗೊತ್ತಾಗಿದೆ. ಇವೆಲ್ಲ ಇವರೆಲ್ಲ ಮಾಡಿದ್ದಾರೆ, ಅದಕ್ಕೋಸ್ಕರನೇ ಇವನ್ನೆಲ್ಲ ತರ್ತಾ ಇರೋದು ಎಂಬುದು ಅವ್ರಿಗೆ ಗೊತ್ತಾಗಿದೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿ ಎಲ್ಲ ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. Once again happy Independence Day. ನಮಸ್ಕಾರ.